ಆರಂಭದಲ್ಲಿ ನಮ್ಮ ಕುರಿತು ಮಾತನಾಡಬೇಕಾಗಿ ಸಂತೋಷ್ ಬಾಬು ಕೇಳೋದಕ್ಕಿಂತ ಮುಂಚೆ ಪ್ರಾರ್ಥನೆ ಒಂದು ಈಗಾಗಲೇ ಹೇಳಿದಂಗೆ ಒಂದು ಫಾರ್ಮಲ್ ಆಗಿ ಕೂಡ ಈವೆಂಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಪ್ರಾರ್ಥನೆ ನಡೆಸ್ಕೊಡ್ಲಿಕ್ಕೆ ನಾವು ಕವಿತಾ ಅವರನ್ನ ವಿನಂತಿ ಮಾಡ್ಕೊತಾ ಇದ್ದೀವಿ.
ಟೂರ್ನಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೆ. ನನ್ನ ಉದ್ದೇಶದಲ್ಲಿ ಮೊದಲನೇ ಅಷ್ಟು ದೊಡ್ಡ ಕಪ್ಪಲ್ಲಿ ಯಾವುದೇ ಟೂರ್ನಮೆಂಟ್ ನೋಡಿಲ್ಲ ನಾನು. ಅಷ್ಟು ಯಶಸ್ವಿ ಸೊ ಎಲ್ಲರ ಬಗ್ಗೆ
ಇವತ್ತು ಆಡ್ತಾ ಇದ್ದಾರೆ that today we are holding this Appu Cup tournament ಅಂತ ಹೇಳ್ಬಿಟ್ಟು ಅಮೃತ್ ತಾತ ಅವರು ನನಗೆ ಇನ್ವೈಟ್ ಮಾಡುವಾಗ I was like
ಪತ್ರಕರ್ತರು ಹೊರಗಡೆ ಹೋಗಿ ಅಲ್ಲಲ್ಲೇ ಹೋಗಿ ಎಲ್ಲ ಕೆಲಸ ಮಾಡುವಂಥ ವ್ಯವಸ್ಥೆ. ಇವತ್ತಿನ ದಿವಸ ನಾವು ದೈಹಿಕವಾಗಿ, ಮಾನಸಿಕವಾಗಿ ತುಂಬ ವಕೀಲರು ನೋವು ಮಾಡ್ತಿರ್ತಾರೆ. ಯಾಕೆ ತಮ್ಮ ಸ್ಟ್ರೆಸ್ನಲ್ಲಿ ಅವ್ರಿಗಿರ್ತಕ್ಕಂಥ ಒತ್ತಡ.
ಅಪ್ಪು ಸ್ಮರಣ ಸ್ಮಾರಕವಾಗಿ ಒಂದು ಲೆದರ್ ಬಾಲ್ ಟೂರ್ನಿಮೆಂಟ್ನ ಆಯೋಜನೆ ಮಾಡಿದ್ವಿ. ಇದು ಕೇವಲ ನನಗೆ ತಿಳಿದಿರೋ ಮಟ್ಟಿಗೆ ಬರೀ ಇದು ದೂರವಾಣಿಯಲ್ಲೇ ಕಾರ್ಯಕ್ರಮ ಆಯೋಜನೆ ಮಾಡಿರೋದು. ಬಹುಶಃ ವಕೀಲರ ಸಂಘದಲ್ಲಿ ಸಹ ನಾನು ರಾಜೇಶ್ ಅವ್ರಿಗೂ ದೂರವಾಣಿಯಲ್ಲೇ ಕರೆ ಮಾಡಿ, ಸರ್ ಈ ಥರ ಒಂದು ಲೆದರ್ ಬಾಲ್ ಟೂರ್ನಿಮೆಂಟ್ ಮಾಡ್ತಾ ಇದ್ವಿ, ವಕೀಲರದ್ದು ತಂಡ ರೆಡಿ ಇದೆಯಾ ಅಂತ. ಮಾಧ್ಯಮ ಮಿತ್ರರ ಬಳಗದ ನನ್ನ ನಿಕಟವರ್ತಿ ಶಿವರಾಜ್ ಆಗ್ಬೋದು, ಮಂಜುನಾಥ್ ಆಗ್ಬೋದು, ಗಣೇಶ್ ಅವರು, ಅವ್ರಿಗೂ ದೂರವಾಣಿಯಲ್ಲಿ ಮಾಧ್ಯಮ ಮಿತ್ರರದೊಂದು ತಂಡ ರೆಡಿ ಇದ್ರೆ ಒಂದು ದಿನದ ಮಟ್ಟಕ್ಕೆ ಒಂದು ಲೆದರ್ ಬಾಲ್ ಟೂರ್ನಿಮೆಂಟ್ ಆಯೋಜನೆ ಮಾಡ್ತೀವಿ ಅಂತ ಕೇಳ್ಕೊಂಡ್ರೆ ಅವರು.
ನಂತರ ರಾಘು ರಾಘು ನಂತರ ಭರತ್ ಹೆಚ್. Thank you Arvind ಅವರಿಗೆ. ಮುಂದಿನ ಟ್ರೋಫಿಯನ್ನು ಸುದೇಶ್ ಶಾಸ್ತ್ರಿ ಅವರು ನೀಡಬೇಕಾಗಿ ವಿನಂತಿ ಮಾಡ್ತಾರೆ. ಅದಾದ ನಂತರ ಮಹೇಶ್ ಶಶಿಕುಮಾರ್ ಶಶಿಕುಮಾರ್
ಪಂದ್ಯವನ್ನ ಗೆದ್ದು ಫೈನಲ್ಗೆ ಪರಾಭವಗೊಂಡು ಇದೀಗ ಎರಡನೇ ಪ್ರಶಸ್ತಿಗೆ ಪಾತ್ರರಾಗ್ತಾರೆ. ಜಗದೀಶ್.
ಫೋಟೋಗ್ರಾಫರ್ ಶಿವರಾಜ್. ಧನ್ಯವಾದಗಳು ಕಾರ್ತಿಕ್ ಮಹೇಶ್ ಅವರಿಗೆ. ಕೆ ಪಿ ಅರವಿಂದ್ ಅವರು ಬರಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಶಶಿಧರ್, ಚೇತನ್.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಸ್ಯಾಟರ್ಡೆ. ಸೊ ಈ ದಿನ ರಜೆ ದಿನದಲ್ಲಿ ಬಿ ಬಿ ಎಂ ಪಿ ಅವರು ಒಂದು ಕ್ರಿಕೆಟ್ ಮ್ಯಾಚು ಆರ್ಗನೈಸ್ ಮಾಡಿದ್ದೀವಿ along with police, media and the advocates. So ಚೆನ್ನಾಗಿ ಆಗಿದ್ದು. It was a fifteen over match each side, so it was a good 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 game. Good that everyone participated. ಚೆನ್ನಾಗಿ ಆಗಿದ್ದು. ಅಡ್ವೊಕೇಟ್ಸ್ ಟೀಮ್ಗೆ congratulations because they won the match and played very sportingly. So thank you once again, especially to the B B M P Welfare Workers Welfare Association for having organized this. Uh, we look forward to seeing this every year. So ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಟೀಮ್ಸ್ ಜೊತೆ ನಾವು ಒಂದು ಆರ್ಗನೈಸ್ ಮಾಡೋಣ ಅಂತ we will try to take it forward.
Thank you, thank you.
Thank you.
ನಮ್ಮ ಅಮೃತರಾಜ್ ಬಿ ಬಿ ಎಂ ಪಿ ನೌಕರ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ಆ, ಈ ಹದಿನೈದು ಓವರ್ಗಳ ಒಂದು ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿದರು ಕ್ರಿಕೆಟ್ ಟೂರ್ನಮೆಂಟ್. ಇದರಲ್ಲಿ ನಮ್ಮ ಪೊಲೀಸ್ ತಂಡ, ಅಡ್ವೊಕೇಟ್ಸ್ ತಂಡ, ಮಾಧ್ಯಮದ ತಂಡ ಮತ್ತು ಬಿ ಬಿ ಎಂ ಪಿ ತಂಡ, ನಾಲ್ಕು ತಂಡಗಳು ಭಾಗವಹಿಸಿದ್ವು. ಸೊ ವಕೀಲರ ತಂಡ ಈ ಒಂದು ಟೂರ್ನಮೆಂಟಲ್ಲಿ ವಿನ್ ಆಗಿದೆ. ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಸೊ ಇದು ಒಂದು ಮುಂದಿನ ದಿನಗಳಲ್ಲಿ ಈ ಒಂದು ಎಲ್ಲ ಈ ಮೇಯ್ನ್ ಮುಖ್ಯ ಈ ಸ್ತಂಭಗಳ ಅಂತ ಏನು ಹೇಳ್ತಾರೆ, ಈ ಎಲ್ಲ ಆರ್ಗನೈಸೇಷನ್ ಜೊತೆಗೆ ಸೌಹಾರ್ದ ಸಂಬಂಧವನ್ನು ಬೆಳೆಸ್ಕೊಳ್ಳೋದಕ್ಕೆ ಇದೊಂದು ಉತ್ತಮ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೀಲಿ ಅಂತ ನಾನು ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಕರ್ನಾಟಕದ ಯುವಚೇತನ ಅಪ್ಪು ಸರ್ ಅವರ ಆ, ಒಂದು ನೆನಪಿನಲ್ಲಿ ಅಪ್ಪು ಕಪ್ ಅಂತಲೇ ಮಾಡಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಇದು ಅವ್ರಿಗೆ ಕೊಡ್ತಕ್ಕಂತಹ ಒಂದು ಗೌರವ ಕೂಡ. ಸೊ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಮತ್ತು ಆರ್ಗನೈಸ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಿ.
Sir, police team ಕೂಡ ಚೆನ್ನಾಗಿ ಆಡ್ತಿದೆ.
Thank you.
ಪೊಲೀಸ್ ತಂಡ ಕೂಡ ಚೆನ್ನಾಗಿದೆ. ನಮ್ಮಲ್ಲೂ ಕೂಡ ಈ ವರ್ಷ.
ಸೊ ಲಾಯರ್ ಟೀಮ್ ಅವರು ಗೆದ್ದಿದ್ದಾರೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರಪ್ರಥಮ ಬಾರಿಗೆ ಇದು ಒಂದು ನಾಲ್ಕೈದು ದಿನದಲ್ಲಿ ಪ್ಲ್ಯಾನ್ ಮಾಡಿದ್ದು ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಬೇಕು ಅಂತ. ಬಹುಶಃ ತಮಗೆಲ್ಲ ತಿಳಿದಿರಂತೆ ಮಾಧ್ಯಮ ಕ್ಷೇತ್ರ, ಪೊಲೀಸ್ ಇಲಾಖೆ, ವಕೀಲರ ಕ್ಷೇತ್ರ ಮತ್ತು ಬಿ ಬಿ ಎಂ ಪಿ ಈ ನಾಲ್ಕು ಬೆಂಗಳೂರಿನ ನಾಗರಿಕರಿಗೆ ಅಂದರೆ ಒಂದು ಸೇವೆ ಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ನಾಡು ನುಡಿಗೆ ಸೇವೆ ಸಲ್ಲಿಸಿದವರು ಮತ್ತು ಪ್ರತಿಯೊಂದರಲ್ಲೂ ಅಷ್ಟೇ ನಾವು ಮಹಾನಗರ ಕ್ಷೇಮಾಭಿವೃದ್ಧಿ ಸಂಘ ಕೆಲಸ ಮಾಡ್ತಾಯಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಒಂದು ಅಪ್ಪು ಲೆದರ್ ಬಾಲ್ ಟೂರ್ನಿಮೆಂಟ್ನ ಮಾಡಿದ್ವಿ. ನಾಲ್ಕು ತಂಡಗಳು ಭಾಗವಹಿಸಿತ್ತು. ಅದರಲ್ಲಿ ಪ್ರಥಮ ಬಹುಮಾನನ ವಕೀಲರ ಸಂಘ ತೊಗೊಂಡಿದೆ, ಎರಡನೇ ದ್ವಿತೀಯ ಬಹುಮಾನನ ಮಾಧ್ಯಮ ಮಿತ್ರ ಬಳಗದವ್ರು ತೊಗೊಂಡಿದ್ದಾರೆ. ತುಂಬ ಕ್ರೀಡೆ ತುಂಬ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದ್ವಿ. ನಮಗೂ ತೃಪ್ತಿ ತಂದಿದೆ, ಸಮಾಧಾನ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ. ನಿಮ್ಮೆಲ್ಲರೂ ಸಹಕಾರ ಹಿಂಗೆ ಇರಲಿ. ಧನ್ಯವಾದಗಳು.
Okay, thank you.
Thank you sir.